ಮೂರು ಕಾರಣ ಇದೆ, ನಾನು ಆಮೇಲೆ ಹೇಳ್ತೀನಿ ನಿಮಗೆ ಅವಕಾಶ ಕೊಟ್ಟರೆ.
ಓಕೆ,
ದಿನೇಶ್ ಅವರೇ, ಪ್ರಣಾಳಿಕೆಯಲ್ಲಿತ್ತು, ಅನುಷ್ಠಾನಕ್ಕೆ ತಂದಿದ್ದಾರೆ. ಎಲೆಕ್ಷನ್ ಹೊತ್ತಿಗೋ, ಎಲೆಕ್ಷನ್ ಮುಂಚೆನೋ, ಒಂದ್ 6 ತಿಂಗಳು ಮುಂಚೆನೋ, ಒಂದ್ ವರ್ಷಕ್ಕೆ ಮುಂಚೆನೋ, ಬಟ್ ಮ್ಯಾಟರ್ ಅಂತೂ ಇದೆಯಪ್ಪ, ನಮ್ಮ ಪ್ರಣಾಳಿಕೆಯಲ್ಲಿತ್ತು, ನಾವು ಅನುಷ್ಠಾನಕ್ಕೆ ತಂದಿದ್ದೀವಿ. ವಿರೋಧ ಪಕ್ಷಗಳಿಗೆ ಮಾಸ್ಟರ್ ಸ್ಟ್ರೋಕ್ ಹೌದಾ ಅಲ್ವಾ ಇದು?
ಇದು ಸಿಟಿಜನ್ ಅಮೆಂಡ್ಮೆಂಟ್ ಆ್ಯಕ್ಟು ಏನು ಇದು 6ನೇ ಬಾರಿ ಅನುಷ್ಠಾನಗೊಳ್ತಾ ಇರೋದು ಈ ದೇಶದಲ್ಲಿ. ಇದಕ್ಕೆ ಮುಂಚೆ 5 ಸಲ ಆಲ್ರೆಡಿ ಅದನ್ನು ಡಿಸ್ಕಷನ್ ಮಾಡಿದ್ದಾರೆ, ಪಾರ್ಲಿಮೆಂಟಲ್ಲಿ ಬಿಲ್ಗಳು ಪಾಸ್ ಮಾಡಿದ್ದಾರೆ. ಫ್ರಮ್ 1986ಇಂದಾನೆ, 1986, 1992, 2003, 2005, 2015, ಈಗ 2019ಅಲ್ಲಿ ತಂದಿದ್ದಾರೆ.
5, 15.
ಇದು ಏನಕ್ಕೆ ಅಂದರೆ ಕೋಮುಗಲಭೆ, ಧರ್ಮ ಸಹಿಷ್ಣುತೆಯಿಂದ ವಿದೇಶಗಳಲ್ಲಿ ಏನು ನೈಬರ್ ಕಂಟ್ರಿಗಳಲ್ಲಿ ಸಫರ್ ಆದ ಮೈನಾರಿಟೀಸ್ಗೆ ಅಂತ. ಈಗ ನಿಮ್ಮ ಲೆಕ್ಕದಲ್ಲಿ ಮೈನಾರಿಟೀಸ್ ಅಂತ ಹೇಳಿದ್ರೆ ಸರಿ, ಮೈನಾರಿಟೀಸ್ಗೆ ನಮ್ಮ ದೇಶಕ್ಕೆ ನಾವು ಅವ್ರಿಗೆ ಅವಕಾಶ ಕೊಡೋದು ತಪ್ಪೇನಿಲ್ಲ, ಕೊಡಲಿ, ಅದರಲ್ಲೇನು ತೊಂದರೆ ಇಲ್ಲ. ಈಗ ಕ್ರಿಶ್ಚಿಯಾನಿಟಿಗೆ ನೀವು ಮಾತಾಡ್ತಾ ಇದ್ದಾಗ ಕ್ರಿಶ್ಚಿಯಾನಿಟೀಸ್ ಹೇಗೆ ಮೈನಾರಿಟಿ ಆಗ್ತಾರೆ
ಮೈನಾರಿಟೀಸ್ ಪಾಕಿಸ್ತಾನ್, ಅಫ್ಘಾನಿಸ್ತಾನ್ ಮತ್ತೆ ಬಾಂಗ್ಲಾದೇಶಲ್ಲಿ.
ಪಾಕಿಸ್ತಾನದಲ್ಲಿ? ಹೌದು, ಒಂದು ನಿಮಿಷ. ಇವತ್ತು ಪಾಕಿಸ್ತಾನದಲ್ಲಿ ಹೈಯೆಸ್ಟ್ ಡೆತ್ ಆಗ್ತಾ ಇರೋದು ಸುನ್ನಿ ಶಿಯಾ ಅಂತ ಅವರೇ ಕಚ್ಚಾಡ್ಕೊಂಡು ಸಾಯ್ತಾ ಇದ್ದಾರೆ. ಅಲ್ಲಿ ಸೆಕೆಂಡ್ ರೇಟಿಂಗ್ ಬಂದು ಡ್ಯಾಮೇಜ್ ಆಗ್ತಾ ಇರೋದು ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್. ಮುಸ್ಲಿಮಿಂದ ಏನು ಕನ್ವರ್ಟೆಡ್ ಆಗಿದ್ರು ಕ್ರಿಶ್ಚಿಯನ್ಸು, ಅದ the converted Christians, forced ಅಲ್ಲ.
ಫೋರ್ಸ್ಡ್ ಕನ್ವರ್ಷನ್ಸ್
ಅಲ್ಲಿ ಸುಮಾರು NGOಗಳು they are working on the basis of ಏನು ಅವರ ಆರ್ಥಿಕ ಸ್ಥಿತಿಗತಿಗಳ ಮೇಲೆ ತುಂಬ ಮುಸ್ಲಿಮರನ್ನ ಕ್ರಿಶ್ಚಿಯನ್ನ ಕನ್ವರ್ಟ್ ಮಾಡಿದ್ದಾರೆ. ಈಗ ಅವ್ರನ್ನೆಲ್ಲ ಇವರು ಇಲ್ಲಿ ಕರ್ಕೊ ಬಂದ್ಬಿಟ್ಟು ಅವ್ರಿಗೆಲ್ಲ ನೀವು ಈಗ ಸಿಂಧುತ್ವ ಇದು <coughs> ಅಮೆಂಡ್ಮೆಂಟ್ ಸಿಟಿಜನ್ಶಿಪ್ ಕೊಡ್ತೀರಾ ಅವ್ರಿಗೂ?
ಕೃಷ್ಣ ಸರ್, ಒಂದೇ ನಿಮಿಷ.
ಆಮೇಲೆ ಇನ್ನೊಂದು ಹೇಳ್ಬಿಡ್ತೀನಿ, ಈ ದೇಶದ ಪರಿಸ್ಥಿತಿ ಏನಾಗಿದೆ ಅಂದರೆ ಈ ಲಾಸ್ಟ್ 10 ವರ್ಷದಲ್ಲಿ ಲಕ್ಷಾಂತರ ಜನ, ಸುಮಾರು 17 ಲಕ್ಷ ಜನ ಸಿಟಿಜನ್ಶಿಪ್ನೇ ಬೇಡ ಅಂತ ಬಿಟ್ಟು ಹೋಗಿದ್ದಾರೆ ಬೇರೆ ದೇಶಕ್ಕೆ. ಇವತ್ತು ಈ ದೇಶ ಆ ಪರಿಸ್ಥಿತಿ ತಲುಪ್ಬಿಟ್ಟಿದೆ. 17 ಲಕ್ಷ ಜನ ಸಿಟಿಜನ್ಶಿಪ್ನ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ವರ್ಷಕ್ಕೆ ಸುಮಾರು 1,40,000 50,000 ಜನ ಪ್ರತಿ ವರ್ಷ ಸಿಟಿಜನ್ಶಿಪ್ ಬಿಟ್ಟು ಬೇರೆ ದೇಶಗಳಲ್ಲಿ ನೆಲೆಸ್ತಾ ಇದ್ದಾರೆ. ಈ ದೇಶದ ಸಿಟಿಜನ್ಶಿಪ್ ಬೇಡ ಅಂತ ಒದ್ದಾಡ್ತಾ ಇದ್ದಾರೆ. ಇನ್ನೂ ಒಂದು ಎಕ್ಸಾಂಪಲ್ ಕೊಟ್ಬಿಡ್ತೀನಿ. ಈಗ ನಿನ್ನೆ ಮೊನ್ನೆ ನಡೀತಾ ಇದೆಯಲ್ಲ ಇಸ್ರೇಲ್ ವಾರ್, ಅಲ್ಲಿಗೆ UP, Bihar, ಹರಿಯಾಣದಿಂದ ಸುಮಾರು 1 ಲಕ್ಷ ಜನ ಹೋಗ್ತಾರೆ, ವಲಸೆ ಹೋಗ್ತಾ ಇದ್ದಾರೆ ಕೆಲ್ಸಕ್ಕೆ ಅಂದ್ಬಿಟ್ಟು.
ಗುಜರಾತ್.
ಯಾಕೆ ಹೋಗ್ತಾ ಇದ್ದಾರೆ? ಒಂದು ಯುದ್ಧ ಪೀಡಿತ ದೇಶಕ್ಕೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಈ ದೇಶದಲ್ಲಿ ನಾವು ಹಸಿವಿಂದ ಸಾಯಕ್ಕಾಗಲ್ಲ, ಬೇಕಾದ್ರೆ ಯುದ್ಧದಲ್ಲಿ ಸತ್ತೋಗ್ಬಿಡ್ತೀವಿ ಅಲ್ಲಿ ಹೋಗ್ಬಿಟ್ಟು. ಈಗ ನೋಡಿ, ಹಂಗರ್ ಇಂಡೆಕ್ಸ್ ಅಲ್ಲಿ ನಾವು ಪಾಕಿಸ್ತಾನಕ್ಕಿಂತ ಹಿಂದುಳಿದಿದ್ದೀವಿ. ನಾವು 107ನೇ ರ್ಯಾಂಕಲ್ಲಿ ಇದ್ದೀವಿ, ಪಾಕಿಸ್ತಾನ 102ನೇ ರ್ಯಾಂಕಲ್ಲಿದೆ. ಇನ್ನ ನೀವು ಬಂದ್ರೆ ಶ್ರೀಲಂಕಾ 60ನೇ ರ್ಯಾಂಕಲ್ಲಿದೆ.
ಅಲ್ಲ, ನಿಮ್ಮ ಪಾಯಿಂಟ್ ಏನ್ರಿ?
ನಾವ್ ಹೇಳೋದು, ನೀವು ನಿಮ್ ಸಿಟಿಜನ್ ಅಮೆಂಡ್ಮೆಂಟ್ ಆಕ್ಟ್ ತಂದ್ರು ಇದರಿಂದ ಏನ್ ಬೆನಿಫಿಟ್ ಆಯ್ತಾ ಇಲ್ಲ ಜನಕ್ಕೆ. ಜನ ದೇಶ ಬಿಟ್ಟು ಹೋಯ್ತಾ ಇದಾರೆ.
ರೀ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಪ್ರಶ್ನೆ ಕೇಳ್ತೀನಿ, ಪ್ರಶ್ನೆ ಕೇಳ್ತೀನಿ
ನಿಮ್ಮ 10 ವರ್ಷದ ಆಡಳಿತದಲ್ಲಿ, ಬಿಜೆಪಿ ಆಡಳಿತದಲ್ಲಿ ಪ್ರತಿಯೊಂದು ಇವತ್ತು ಇವ್ರು ಏನೇ ತಂದ್ರು ಇದರಿಂದ ಜನಕ್ಕೆ ಏನು ಬೆನಿಫಿಟ್ ಆಗಲ್ಲ.
ನಾ ಒಂದೇ ಒಂದ್ 10 ಸೆಕೆಂಡ್ಸ್ ಬರ್ಬೋದಾ ನಿರಂಜನ್?
ಸರ್, ನಾನು ಮಾತಾಡ್ತಾ ಇದ್ದೀನಿ, ನೀವು ಮಾತಾಡ್ದಾಗ ಸುಮ್ಮನೆ ಇದ್ದಲ್ವಾ, ಕೂತ್ಕೊಳ್ಳಿ ಸ್ವಲ್ಪ.
ಕ್ವಿಕ್ ಆಗಿ ಸರ್, ಕ್ವಿಕ್ ಆಗಿ, ಅವ್ರ ಆಚೆಯಿಂದ
ನಾನು ಹೇಳೋದು ಇಂಡಿಯನ್
ಬೇಗ ಅಣ್ಣ.
ಅವರು ಕಾಯ್ತಿದ್ದಾರೆ.
ಪಾಸ್ಪೋರ್ಟ್ ಇಂಡೆಕ್ಸ್ ಏನಾಗಿದೆ ಇವತ್ತು 85ನೇ ರ್ಯಾಂಕ್ ಬಂದಿದೆ.
ಸುಳ್ಳು.
ಯಾತಕ್ಕೆ ಬಂದಿದೆ ಇವತ್ತು?
ಏನ್ರಿ ಮಾತಾಡ್ತಾರೆ ನೀವು?
ತೆಗೀರಿ ಸ್ವಾಮಿ, 85ನೇ ರ್ಯಾಂಕು.
ಅದು ಆ ಇಂಡೆಕ್ಸ್ ಅಲ್ಲಿ ಅಲ್ಲಲ್ಲ, ಆ ಇಂಡೆಕ್ಸ್ ಏನ್ ಅಲ್ಲ, ಹೇಗೆ ಅಲ್ಲ, ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಗೊತ್ತಾ ನಿಮ್ಗೆ?
ನಾನು ಸುಳ್ಳೆ ಕೇಳಿ, ಇವತ್ತು ಹಂಗರ್ ಇಂಡೆಕ್ಸು 1990. ಎಷ್ಟಿತ್ತು?
ಹೇಗೆ ಕ್ಯಾಲ್ಕುಲೇಟ್ ಮಾಡ್ತಾರೆ ಅಂತ ಗೊತ್ತಾ ಅದು?
46 ಪಾಯಿಂಟ್ ಇತ್ತು. ಇವತ್ತು ಎಷ್ಟಿದೆ ಗೊತ್ತಾ?
ಸುಮ್ಮನೆ ಇರಬಾರದೆಲ್ಲ ಹೇಳ್ಕೊಂಡು.
ಇವತ್ತು 28 ಪಾಯಿಂಟ್ ಬಂದಿದೆ 46ನೇ ಪಾಯಿಂಟ್ ಇಂದ ಹಂಗರ್ ಇಂಡೆಕ್ಸ್. ಇವತ್ತು ದೇಶದಲ್ಲಿ ಜನ ಅನ್ನ ನೀರಿಲ್ಲದೆ ಸಾಯ್ತಾ ಇದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ.
ಯುದ್ಧ ಪೀಡಿತ ದೇಶಗಳಿಗೆ ವಲಸೆ ಹೋಯ್ತಾ ಇದ್ದಾರೆ.
ಫೇಕ್ ನ್ಯೂಸ್, ಒಂದ್ ನಿಮಿಷ.
ಹಸುವಿಂದ ಸಾಯಕ್ಕಾಗಲ್ಲ, ಬೇಕಾದ್ರೆ ಅಲ್ಲಿ ಗುಂಡೇಟ್ ಸಾಯ್ತೀವಿ ಅಂತ ಹೋಯ್ತಾ ಇದ್ದಾರೆ.
Doctor Dinesh, Doctor Dinesh, Doctor Dinesh, Doctor Dinesh, Doctor Dinesh, Doctor Dinesh, Doctor Dinesh,
ನಿಮ್ CAA ಏನಕ್ಕೂ ಯೂಸ್ ಬರಲ್ಲ. ಇವತ್ತು election ಟೈಮಲ್ಲಿ ಗಿಮಿಕ್ ಮಾಡ್ತಾ ಇದ್ದೀರಾ ಹೊರತು ನೀವುಗಳು ದೇಶ ಉದ್ಧಾರ ಮಾಡೋ ಕೆಲಸ ಅಲ್ಲ. ಮಾಡೋದಿದ್ರೆ ಎಂಪ್ಲಾಯ್ಮೆಂಟ್ ಕೊಡಿ, ಶಿಕ್ಷಣ ಕೊಡಿ.
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ.
ಶಿಕ್ಷಣದಲ್ಲಿ 32ನೇ ರ್ಯಾಂಕು ಸೌತ್ ಆಫ್ರಿಕಾ 33ರಲ್ಲಿದೆ. ಅವ್ರ ಪಕ್ಕದಲ್ಲಿ ಕೂತಿದೀವಿ.
ಫಸ್ಟ್ ಆಫ್ ಆಲ್ ಒಂದ್ ನಿಮಿಷ, ಒಂದ್ ನಿಮಿಷ.
ಅದ್ರ ಬಗ್ಗೆ ಮಾತಾಡಿ, ಎಜುಕೇಶನ್ ಬಗ್ಗೆ ಮಾತಾಡಿ, ಹೆಲ್ತ್ ಬಗ್ಗೆ ಮಾತಾಡಿ, ಎಂಪ್ಲಾಯ್ಮೆಂಟ್
ಡಾಕ್ಟರ್ ದಿನೇಶ್, ಡಾಕ್ಟರ್ ದಿನೇಶ್, ಡಾಕ್ಟರ್ ದಿನೇಶ್,
ಆಯ್ತು ಸರ್,
ಬಗ್ಗೆ ಮಾತಾಡಿ.
ಕೇಳಿಸ್ಕೊಳ್ರಿ ನೀವು
ಆಯ್ತು ಆಯ್ತು
ಇವತ್ತು
ಒಂದ್ ನಿಮಿಷ, ನೀವು
ಆಯ್ತು
CAA ಏನು ಕೆಲಸ
ಒಂದ್
ಆಯ್ತು, ಟೈಮ್ ಆಯ್ತು, ಟೈಮ್ ಆಯ್ತು,
ಮಾಡಲ್ಲ ಇವತ್ತು.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ರೀ.
ಟೈಮ್ ಆಯ್ತು, ಟೈಮ್ ಆಯ್ತು.